ಅನಗೋಡದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ NSS ಶಿಬಿರ. ಪರಿಸರ ಬರಹಗಾರ ಶಿವಾನಂದ ಕಳವೆ ಅವರ ಉಪನ್ಯಾಸ. ಪಾರಂಪರಿಕ ವೈದ್ಯರಿಗೆ ಸನ್ಮಾನ. ತಾಲೂಕಿನ ಆನಗೋಡ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಯಲ್ಲಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಸಕ್ತ ಸಾಲಿನ NSS ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಖ್ಯಾತ ಪರಿಸರ ಬರಹಗಾರ ಶಿವಾನಂದ ಕಳವೆ ನೆಲದ ನೈಸರ್ಗಿಕ ಕೌತುಕ ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ವಿದ್ಯಾರ್ಥಿಗಳು ಯಾವುದೇ ರೀಲ್ಸ್ ಮೋಹಕ್ಕೆ ಒಳಗಾಗದೆ ನಾವು ಬೆಳೆದು ಬಂದ ನಮ್ಮ ಊರಿನ ಕೌತುಕದ ಕಥೆಗಳನ್ನು ಕೇಳಬೇಕು. ನಮ್ಮ ಊರಿನ ಎಷ್ಟೋ ಹೆಸರಿನಲ್ಲಿ ಒಂದೊಂದು ಐತಿಹ್ಯ ಇದೆ. ನಮ್ಮ ನೆಲದ ಚರಿತ್ರೆಯನ್ನು ಅರಿಯಬೇಕು, ಹಳ್ಳಿಗಳನ್ನು ಪ್ರೀತಿಸಬೇಕು ಎಂದರು. ಆನಗೋಡ್ ಸುದರ್ಶನ್ ಪ್ರತಿಷ್ಠಾನದ ಅಧ್ಯಕ್ಷ ಗಣಪತಿ ಮಾನಿಗದ್ದೆ ಯುವಕರು ಮತ್ತು ಸಂಸ್ಕೃತಿಯ ರಕ್ಷಣೆ ಕುರಿತು ಮಾತನಾಡಿ, ಸಂಸ್ಕೃತಿ ಅಂದರೆ ನಮ್ಮ ವೈವಿಧ್ಯಮಯ ವ್ಯವಸ್ಥೆಯಿಂದ ಆಕರ್ಷಣೆಗೊಂಡಿದ್ದು, ವಿಶ್ವವೇ ಒಂದು ಕುಟುಂಬ ಎಂಬ ಮನೋಭಾವನೆ ಇಟ್ಟುಕೊಳ್ಳಬೇಕು. ಬೇರೆಯವರೊಡನೆ ಹೋಲಿಕೆ ಮಾಡಿಕೊಳ್ಳದೆ ನಮ್ಮಲ್ಲಿರುವ ವಿಶೇಷ ಶಕ್ತಿಯನ್ನು ನಾವು ಅರಿತುಕೊಳ್ಳಬೇಕು ಎಂದರು. ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಪ್ರಭಾವತಿ ಗೋವಿ ಮಾತನಾಡಿ, ಇಂದು ಎಐ ತಂತ್ರಜ್ಞಾನದ ಬಳಕೆ ಉಪಯೋಗಕ್ಕಿಂತಲೂ ದುರುಪಯೋಗವೇ ಹೆಚ್ಚಾಗುತ್ತಿದೆ. ಅದರ ಮೇಲೆಯೇ ಅವಲಂಬಿತರಾಗದೆ ನಿಮ್ಮ ಕ್ರಿಯಾಶೀಲತೆಗೆ, ಅಧ್ಯಯನಕ್ಕೆ ಆದ್ಯತೆ ಕೊಡಿ ಎಂದರು. ದೈಹಿಕ ಶಿಕ್ಷಣ ಪರಿವೀಕ್ಷಕ ಪ್ರಕಾಶ್ ತಾರಿಕೊಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಾಂಶುಪಾಲ ಡಾಕ್ಟರ್ RD Janardhan, ಚಿತ್ರಕಲಾವಿದ ಸತೀಶ್ ಯಲ್ಲಾಪುರ್, PDO Rajesh Shet, ಜಿಲ್ಲಾ ಪತ್ರಕರ್ತರ ಸಂಘದ ಕಾರ್ಯಕಾರಿಣಿ ಸದಸ್ಯ ಜಯರಾಜ್ ಗೋವಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಹಿರಿಯರಾದ ಪಾರಂಪರಿಕ ವೈದ್ಯರುಗಳಾದ ನಾರಾಯಣ ಭಟ್ ಗೇರುಕೊಂಬೆ, ಗಣಪತಿ ಧೂಳಿ ಬರಗದ್ದೆ, ನಾರಾಯಣ ಹೆಗಡೆ ಗಮೆಗುಳಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿನಿಗಳಾದ ಹೇಮಶ್ರೀ ಮತ್ತು ರೇವತಿ ಪ್ರಾರ್ಥಿಸಿದರು. ವಿದ್ಯಾರ್ಥಿಗಳಾದ ಲಕ್ಷ್ಮೀಶ್ ಸ್ವಾಗತಿಸಿದರು. ರಾಜೇಶ್ವರಿ ನಿರ್ವಹಿಸಿದರು. ವಸಂತ ಸಿದ್ದಿ ವಂದಿಸಿದರು.
ಕಾಳಿ ಕಣಿವೆ ಓದ್ಬಿಟ್ರೆ ನೀವು ಏನಾದರೂ ಕಾಳಿ ಕಣಿವೆ, ಬೇಡ್ತಿ ಕಣಿವೆ ಓದ್ಬಿಟ್ರೆ ಪರಿಸರ ಅಧ್ಯಯನಕ್ಕೆ ಅದ್ಭುತವಾದ ವಿಷಯಗಳಿದ್ದಾವೆ. ಎಷ್ಟು ವಿಷಯ ಇದೆ ಅಂತಂದ್ರೆ ಇಡೀ ಜಗತ್ತು ಈ ಕಣಿವೆಗೆ ನಡ್ಕೊಂಡು ಬಂದಿದೆ, ನಮ್ಗೆ ಗೊತ್ತೇ ಇಲ್ಲ. ಇಡೀ ಜಗತ್ತು ನಮ್ಮ ಕಾಳಿ ಕಣಿವೆ ಮೇಲೆ ಕಣ್ಣು ಹಾಕಿದೆ. ಚರಿತ್ರೆಯ ಪುಟಗಳಲ್ಲಿ ನಮ್ಮ ಕಾಡು, ಇಲ್ಲಿಯ ನೀರು, ಇಲ್ಲಿಯ ಅನೇಕ ಸಂಗತಿಗಳು, ಐತಿಹ್ಯಗಳು ಇವೆಲ್ಲ ನಮಗೆ ಸಾಕಷ್ಟು ಸಿಗ್ತವೆ. ಅಂದ್ರೆ ನಾವು ನೆಲವನ್ನು ನೋಡೋದಕ್ಕೆ ಕಲ್ತ್ರೆ, ಜಗತ್ತನ್ನು ನೋಡುವ ಮೊದಲು ನಮ್ಮ ನೆಲವನ್ನು ನೋಡೋದು ಕಲ್ತ್ರೆ ಅದ್ಭುತವಾದ ಸಂಗತಿಗಳು ನಮಗೆ ಇಲ್ಲಿ ಲಭ್ಯ ಇದೆ.
ಒಂದು ಕುಟುಂಬ, ವಿಶ್ವ ಕುಟುಂಬ ಕಲ್ಪನೆಯನ್ನ ಬಹಳ ಪ್ರಾಚೀನ ಕಾಲದಲ್ಲಿ ನಮ್ಮವರು ಮಾಡಿದ್ರು. ಆಗ ನಮ್ಗೆ ಯಾವುದೇ ಭೇದ ಬರೋದಿಲ್ಲ, ಯಾವುದೇ ಆತಂಕ ಬರೋದಿಲ್ಲ. ಅವರ ಪಾಲಿಗೆ ಅವರು ಬದುಕಲಿ, ನಮ್ಮ ಪಾಡಿಗೆ ನಾವು ಬದುಕ್ತೇವೆ ಅನ್ನುವಂಥ ವಿಚಾರ. ಹೀಗೆ ಜಗತ್ತಿನ ಬಗ್ಗೆ ಬಹಳ ವಿಶಾಲವಾದಂತಹ ಮನೋಭಾವವನ್ನು ಇಟ್ಟುಕೊಂಡು ನಮ್ಮವರು ವಿದೇಶಕ್ಕೆ ಹೊರಗೆ ಮೊದಲೇ ಹೋಗ್ತಾ ಇರಲಿಲ್ಲ ವಿಶೇಷವಾಗಿ.
ಇನ್ನು 300 ವರ್ಷಗಳಷ್ಟು ಈಚೆಗೆ ಕೆಲವು ತಿಳುವಳಿಕೆ ಉಳ್ಳಂಥವರು ನಮ್ಮ ಶಿಕ್ಷಣವನ್ನು ಅಲ್ಲಿ ವಿಸ್ತರಿಸಬೇಕು, ನಮ್ಮ ಭಾರತೀಯ ಶಿಕ್ಷಣವನ್ನ ಅಲ್ಲಿಗೆ ಕೊಡಬೇಕು, ಯೋಗವನ್ನು ಕೊಡಬೇಕು, ಆಯುರ್ವೇದವನ್ನು ಕೊಡಬೇಕು ಇತ್ಯಾದಿ ಯೋಚನೆ ಮಾಡಿಕೊಂಡು ಜಗತ್ತಿನ ಎಲ್ಲ ಕಡೆಗೆ ಜ್ಞಾನದ ದಾಸೋಹವನ್ನು ಮಾಡಿದರು.
ಸರ್ಕಾರರ ಒಂದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಒಂದು ಸ್ಲೋಗನ್ ಇದೆ, ಬದಲಾವಣೆಯ ಶಿಕ್ಷಣ ಭವಿಷ್ಯದ ನಿರ್ಮಾಣ ಅಂತಕ್ಕಂಥದ್ದು. ವಿದ್ಯಾರ್ಥಿಗಳೇ, ಒಂದು ನೆನಪನ್ನು ಇಟ್ಕೊಳ್ಳಿ, ನಿಮ್ಮ ಜೀವನ 10 ಜನರಿಗೆ ಉಪಯೋಗಕ್ಕೆ ಬರಬೇಕು. 10 ಜನರಿಗೆ ಉಪಯೋಗಕ್ಕೆ ಬರ್ತಕ್ಕಂಥ ಜೀವನ ನಿಮ್ಮದಾಗಿದ್ದರೆ ನಿಮಗೆಲ್ಲರಿಗೂ ತಲೆಬಾಗಿ ನಮಸ್ಕಾರ ಮಾಡ್ತೇನೆ. ಒಂದು ವೇಳೆ ಆ ರೀತಿ ಆಗಿಲ್ಲ ಅಂದರೆ ಅದನ್ನು ಬದಲಾವಣೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ನೀವು ರೂಢಿಸಿಕೊಂಡು ನಿಮ್ಮ ಓಣೆಯಲ್ಲಿ ಒಳ್ಳೆಯ ಮಕ್ಕಳಾಗಿ, ನಿಮ್ಮ ಊರಿಗೆ ಒಳ್ಳೆಯ ಪ್ರಜೆಗಳಾಗಿ, ಹಿಂದಿತ್ತದು ಇಂದಿನ ಬಾಲಕರೇ ಮುಂದಿನ ನಾಗರಿಕರು ಅಂತಕ್ಕಂಥದ್ದು. ಆದರೆ ಅದಲ್ಲ, ಇಂದಿನ ಬಾಲಕರು ಇಂದಿನ ಪ್ರಜೆಗಳೇ.